ये bjp का एक पॉलिटिकल प्रोग्राम है। हमारा क्या प्रोग्राम है? हमने आपसे 5 न्याय देश को मजबूत बनाने के लिए।
ಒಂದು ಅಯೋಧ್ಯೆಯಿಂದ ಏನಾಗಬಹುದು? ರಾಮ ಮಂದಿರವನ್ನು ಕಟ್ಟಿ ಏನನ್ನು ಸಾಧಿಸೋದಕ್ಕೆ ಹೊರಟಿದ್ದಾರೆ? ಜನಸಾಮಾನ್ಯರಿಗೆ ಏನ್ ಲಾಭ ಇದರಿಂದ? ಇದರಿಂದ ಬಿಜೆಪಿಗಷ್ಟೇ ಲಾಭ. bjp ತನ್ನ ರಾಜಕೀಯ ಲಾಭಕ್ಕೋಸ್ಕರ ಈ ರಾಮ ಮಂದಿರವನ್ನು ನಿರ್ಮಿಸ್ತಾ ಇದೆ. ಹೀಗಂತ ವಿರೋಧ ಪಕ್ಷಗಳು ಕಟು ಟೀಕೆಯನ್ನ ಮಾಡಿ congress ನ mallikarjunkharge, ಸೋನಿಯಾ ಗಾಂಧಿ, rahulgandhi ಸೇರಿದಂತೆ ಹಿರಿಯ ನಾಯಕರು ಹಾಗೆ TMC ಪಕ್ಷ ಎಲ್ಲರೂ ಕೂಡ ವಿರೋಧಿಸಿ ರಾಮ ಮಂದಿರಕ್ಕೆ ಬರಲಿಲ್ಲ. ಒಂದು ಅಯೋಧ್ಯೆಯಿಂದ ಏನೇನೆಲ್ಲ ಆಗಬಹುದು ಅನ್ನೋದನ್ನ ನರೇಂದ್ರ ಮೋದಿ, yogiadityanath ಈಗಾಗಲೇ ತೋರಿಸ್ತಾ ಇದ್ದಾರೆ. ಮೊದಲ ದಿನದಲ್ಲೇ ಅದರ ಅನುಭವ ಆಗಿದೆ. ಒಂದು ಅಯೋಧ್ಯೆಯಿಂದ ಕೇವಲ ಭಾರತದ ಹಿಂದೂಗಳಲ್ಲಿ ಧರ್ಮ ಜಾಗೃತಿ ಆಗೋದು ಮಾತ್ರ ಅಲ್ಲ, ಧರ್ಮದ ಪುನರುತ್ಥಾನ ಆಗೋದು ಮಾತ್ರ ಅಲ್ಲ, ಅವರ ಜೀವನದಲ್ಲಿ ಕೂಡ ಸುಧಾರಣೆ ಆಗುತ್ತೆ. ಸಾವಿರ ಸಾವಿರ ಜನರಿಗೆ ಉದ್ಯೋಗ ಸಿಗುತ್ತೆ, ದೇಶದ ಆದಾಯ ಹೆಚ್ಚಾಗುತ್ತೆ, ರಾಜಕೀಯವಾಗಿ ಬದಲಾವಣೆಗಳಾಗ್ತವೆ, ಜನರಲ್ಲಿ ಮತ್ತಷ್ಟು ಭಕ್ತಿ ಭಾವ ಮೂಡುತ್ತೆ. ಹಾಗಾದ್ರೆ ಒಂದು ಅಯೋಧ್ಯೆಯಿಂದ ಏನಾಗುತ್ತೆ ಅಂತ ಪ್ರಶ್ನೆ ಕೇಳಿದವರಿಗೆ ಉತ್ತರ ಇಲ್ಲಿದೆ. ಒಂದೇ ದಿನ, ಮೊದಲ ದಿನವೇ ಅಯೋಧ್ಯೆಯಲ್ಲಿ 1,25,000 ಕೋಟಿಯ ವ್ಯಾಪಾರ ಆಗಿದೆ. ಅಯೋಧ್ಯೆಯ ರಾಮ ಮಂದಿರದಿಂದ ದೇಶಾದ್ಯಂತ ಇಷ್ಟು ದೊಡ್ಡ ಮಟ್ಟದ ವ್ಯಾಪಾರ ಆಗಿದೆ. ಅಖಿಲ ಭಾರತೀಯ ವ್ಯಾಪಾರಿಗಳ ಒಕ್ಕೂಟವೇ ಇದನ್ನು ಅಂದಾಜು ಮಾಡಿರಲಿಲ್ಲ. 1 ಲಕ್ಷ ಕೋಟಿಯವರೆಗೂ ಆಗಬಹುದು ಅನ್ನುವಂಥ ಅಂದಾಜು ಅವರದ್ದಿತ್ತು. ಆದರೆ 1,25,000 ಕೋಟಿಯಷ್ಟು, ಅಂದರೆ ಕರ್ನಾಟಕದ ಹೆಚ್ಚು ಕಡಿಮೆ ಅರ್ಧ ವರ್ಷದ ಬಜೆಟ್ನಷ್ಟು ಒಂದೇ ದಿನದಲ್ಲಿ ದೇಶಾದ್ಯಂತ ವ್ಯಾಪಾರ ಆಗಿದೆ. ಇದು ದೇಶದ GDPಗೆ, ದೇಶದ ಪ್ರೊಡಕ್ಟಿವಿಟಿಗೆ ಕೊಡುಗೆ. ಇದು ದೇಶದ ಆರ್ಥಿಕತೆಗೊಂದು ದೊಡ್ಡ ಕೊಡುಗೆ. ಅಂದರೆ ಪ್ರೊಡಕ್ಟಿವಿಟಿ ಏನಿದೆ ಅದನ್ನು ದೇಶದಲ್ಲೇ ಬಳಸಿಕೊಂಡು ಇಲ್ಲಿನ ವ್ಯಾಪಾರಿಗಳಿಗೆ ಅಥವಾ ಇಲ್ಲಿನ ಜೀವನ ಮಾಡುವಂಥವ್ರಿಗೆ ಒಂದು ದೊಡ್ಡ ಆದಾಯವನ್ನು ಕೊಡುತ್ತೆ. ಇನ್ನು ಕೇವಲ ದೆಹಲಿಯಲ್ಲಿ 25,000 ಕೋಟಿಯ ವ್ಯಾಪಾರ ಆಗಿದೆ. ಕೇವಲ ದೆಹಲಿ ರಾಜಧಾನಿಯಲ್ಲಿ 25,000 ಕೋಟಿಯ ಉಡುಗೊರೆ ಆಗ್ಬೋದು ಅಥವಾ ಆಹಾರ ಪದಾರ್ಥಗಳಾಗ್ಬೋದು, LED ಸ್ಕ್ರೀನ್ಗಳು, ರಾಮ ಮಂದಿರದ ಮೂರ್ತಿಗಳು, ಹಾಗೆ ವಸ್ತ್ರಗಳು, ಇದರಲ್ಲಿ 25,000 ಕೋಟಿ ವ್ಯಾಪಾರ ಒಂದೇ ದಿನದಲ್ಲಿ ಹೆಚ್ಚಾಗಿದೆ. ಉತ್ತರ ಪ್ರದೇಶ ಒಂದರಲ್ಲೇ 40,000 ಕೋಟಿ ರೂಪಾಯಿ. ದೇಶಾದ್ಯಂತ ಉಳಿದ 1,25,000 ಕೋಟಿಯಲ್ಲಿ 40,000 ಕೋಟಿ ಉತ್ತರ ಪ್ರದೇಶದಲ್ಲೇ, ದೆಹಲಿಯಲ್ಲೇ 25,000 ಕೋಟಿಯ ವ್ಯಾಪಾರ ಆಗಿದೆ.
ಇದು ಒಂದು ದೊಡ್ಡ ವ್ಯಾಪಾರಿ ವರ್ಗವನ್ನು ಪ್ರೋತ್ಸಾಹಿಸುವಂತಹ ಕೆಲಸ ಇದರಿಂದ ಆಗಿದೆ. ಇನ್ನು ಮೊದಲ ದಿನವೇ ಅಯೋಧ್ಯೆಗೆ 5 ಲಕ್ಷ ಜನ ಬಂದಿದ್ದಾರೆ. ನೂಕು ನುಗ್ಗಲಾಗಿ ಪೊಲೀಸರು ದಯವಿಟ್ಟು ಬರಬೇಡಿ ಒಂದೇ ದಿನ ಇಷ್ಟೊಂದು ಜನ, ಒಂದಷ್ಟು ದಿನಗಳು ಬಿಟ್ಟು ಬನ್ನಿ, ಈಗಾಗಲೇ ಅಯೋಧ್ಯೆಗೆ ಹೊರಟವ್ರು ಬಹಳಷ್ಟು ಜನ ಇದ್ದಾರೆ, ಅವರನ್ನೇ ಇಲ್ಲಿ ದರ್ಶನಕ್ಕೆ ಅವಕಾಶ ಮಾಡಿಕೊಡೋದು ಕಷ್ಟ. ಸದ್ಯದಲ್ಲೇ ಅಯೋಧ್ಯೆಗೆ ಯಾರೂ ಕೂಡ ಟ್ರಿಪ್ ಪ್ಲಾನ್ ಹಾಕಬೇಡಿ, ಸ್ವಲ್ಪ ಸಮಯ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಉತ್ತರ ಪ್ರದೇಶದ ಅಯೋಧ್ಯೆ ದೇಶದ ಜಗತ್ತಿನ ನಂಬರ್ 1 ಪ್ರವಾಸಿ ತಾಣ ಆಗುತ್ತೆ. ದೇಶದ ಮಾತ್ರ ಅಲ್ಲ, ಜಗತ್ತಿನ ನಂಬರ್ 1 ಪ್ರವಾಸಿ ತಾಣ ಆಗುತ್ತೆ. ಇಲ್ಲಿಗೆ ವರ್ಷಕ್ಕೆ 5 ಕೋಟಿ ಜನ ಭೇಟಿ ನೀಡ್ತಾರೆ ಅನ್ನುವಂಥ ಅಂದಾಜನ್ನ ಮಾಡಲಾಗ್ತಾ ಇದೆ. ಅದು ಇನ್ನೂ ಹೆಚ್ಚಬಹುದು ಅನ್ನುವಂಥ ಅಂದಾಜು ಕೂಡ ಇದೆ. ಅಯೋಧ್ಯೆಗೆ ಬರೀ ದೇಶದ ಎಲ್ಲ ರಾಜ್ಯಗಳು ಮಾತ್ರ ಅಲ್ಲ, ವಿದೇಶಗಳಿಂದ ಹೆಚ್ಚಿನ ಪ್ರವಾಸಿಗರು ಬರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅಯೋಧ್ಯೆ ಅಷ್ಟು ಗಮನ ಸೆಳೆದಿದೆ. ನರೇಂದ್ರ ಮೋದಿಗಿರುವಂತಹ ಜಾಗತಿಕ ಏನು ಆ ಹೆಸರಿದೆ, ಅದರಿಂದಾಗಿ ಹಾಗೇನೆ ಈ ಅಯೋಧ್ಯೆ ಅನ್ನುವ ರಾಮ ಜನ್ಮಭೂಮಿ ವಿವಾದ ಏನಿತ್ತು, ಇದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಬೇಕು, ರಾಮನ ಪ್ರತಿಷ್ಠಾಪನೆ ಆಗಬೇಕು ಅಂತ ಜಗತ್ತಿನಾದ್ಯಂತ ಆ ದಿನ ರ್ಯಾಲಿಗಳು ನಡೆದಿವೆ. ಮಾರಿಷಸ್ಸಲ್ಲಿ, ನ್ಯೂಯಾರ್ಕ್ನಲ್ಲಿ, ಇಂಗ್ಲೆಂಡ್ನಲ್ಲಿ, ಎಲ್ಲ ದೇಶಗಳಲ್ಲೂ, ಅಂದರೆ ಎಲ್ಲೆಲ್ಲೆಲ್ಲ ಹಿಂದೂಗಳಿದಾರೋ ಆ ಎಲ್ಲ ದೇಶಗಳಲ್ಲಿ ಕೂಡ ಜನರು ರ್ಯಾಲಿ ಮಾಡಿದ್ದಾರೆ, ಕಾರ್ ರ್ಯಾಲಿ ಮಾಡಿದ್ದಾರೆ, ದೊಡ್ಡ ಸಂಭ್ರಮವನ್ನು ಆಚರಿಸಿದ್ದಾರೆ. ವಿದೇಶಗಳಿಂದ ಅಯೋಧ್ಯೆಯನ್ನು ನೋಡೋದಿಕ್ಕೆ ಬರ್ತಾರೆ. ಭಾರತೀಯರು ಮಾತ್ರ ಅಲ್ಲ, ವಿದೇಶಿಯರು ಕೂಡ ಆ ಒಂದು ವೈಭವವನ್ನು ನೋಡೋದಿಕ್ಕೆ ಭಾರತಕ್ಕೆ ಬರ್ತಾರೆ. ಇಲ್ಲಿಯವರೆಗೂ ತಿರುಪತಿ ಅತ್ಯಂತ ದೊಡ್ಡ ಧಾರ್ಮಿಕ ಹಾಗೆ ಪ್ರವಾಸಿ ತಾಣದ ರೀತಿಯಾಗಿತ್ತು. 3 ಕೋಟಿ ಜನರನ್ನ ಪ್ರತಿ ವರ್ಷ ಸೆಳೀತಾ ಇತ್ತು. ಅದರ ನಂತರ ಮೆಕ್ಕಾಗೆ, ಅದರ ನಂತರ ಸ್ವರ್ಣ ಮಂದಿರ ಕೂಡ ಇತ್ತು. ಇದು 3.5 ಕೋಟಿ ಜನರನ್ನ ಅಂದಾಜು ಪಂಜಾಬ್ನಲ್ಲಿರುವಂಥ ಅಮೃತ್ಸರದಲ್ಲಿರುವಂಥ ಸ್ವರ್ಣ ಮಂದಿರ 3.5 ಕೋಟಿ ಜನರನ್ನ ಅಂದಾಜು ಪ್ರತಿ ವರ್ಷ ಪ್ರವಾಸಿಗರನ್ನ ಹಾಗೆ ಭಕ್ತರನ್ನ ಆಕರ್ಷಿಸ್ತಾ ಇತ್ತು. ಮೆಕ್ಕಾಗೆ 2 ಕೋಟಿ ಜನ, ಮುಸ್ಲಿಂ ಏನು ಧಾರ್ಮಿಕ ಕ್ಷೇತ್ರ ಏನಿದೆ, ಮೆಕ್ಕಾಗೆ 2 ಕೋಟಿ ಜನ ಪ್ರತಿ ವರ್ಷ ಹೋಗ್ತಾ ಇದ್ರು. ಇದಾದ ನಂತರ ವ್ಯಾಟಿಕನ್ ಸಿಟಿಗೆ 90 ಲಕ್ಷ ಜನ ಭೇಟಿ ಕೊಡ್ತಾ ಇದ್ರು. ಕ್ರಿಶ್ಚಿಯನ್ರ ಒಂದು ಧಾರ್ಮಿಕ ಕ್ಷೇತ್ರ ವ್ಯಾಟಿಕನ್ ಸಿಟಿ, ಅಲ್ಲಿಗೆ 90 ಲಕ್ಷ ಜನ ಭೇಟಿ ಕೊಡ್ತಾ ಇದ್ರು. ಈಗ ಇವೆಲ್ಲವನ್ನ ಮೀರಿ ಅಯೋಧ್ಯೆ 5 ಕೋಟಿ ಜನರನ್ನ ವಾರ್ಷಿಕವಾಗಿ ಸೆಳೆಯುತ್ತೆ ಅಂತ ಹೇಳಿ ಅಂದಾಜು ಮಾಡಲಾಗ್ತಾ ಇದೆ. ಬಹುತೇಕ ಈ ಅಂದಾಜನ್ನ ಮೀರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶ ರಾಜ್ಯ 25,000 ಕೋಟಿ ಆದಾಯವನ್ನು ಪ್ರತಿ ವರ್ಷ ಹೆಚ್ಚಿಸಿಕೊಳ್ಳುತ್ತೆ. ಬಹಳ ಮುಖ್ಯವಾಗಿ ಉತ್ತರ ಪ್ರದೇಶ ದೇಶದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಆಗಿ ಹಿಂದುಳಿದಿತ್ತು. ಬಿಹಾರ್, ಉತ್ತರ ಪ್ರದೇಶ ಅಂದರೆ ಅಲ್ಲಿನ ಜನರು ಇಲ್ಲಿ ದಕ್ಷಿಣ ಭಾರತಕ್ಕೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಈ ಭಾಗಗಳಿಗೆ, ಮೆಟ್ರೋ ಸಿಟಿಗಳಿಗೆ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಬರ್ತಾರೆ ಅಂತ DMK ನಾಯಕರು ಇತ್ತೀಚೆಗೆ ಕೂಡ ಹೇಳಿದರು. 2018ರಲ್ಲಿ ಹೇಳಿದ್ದು, ದಯಾನಿಧಿ ಮಾರನ್ ಹೇಳಿದ್ದು ಬಹಳ ದೊಡ್ಡ ಏನು ವಿವಾದ ಆಗಿತ್ತು. ಆ ಏನು ಉತ್ತರ ಭಾರತದಿಂದ ಬಂದ್ಬಿಟ್ಟು ಇಲ್ಲಿ ನಮ್ಮ ಟಾಯ್ಲೆಟ್ಗಳನ್ನು ಕ್ಲೀನ್ ಮಾಡೋದು, ಗಾರ್ಡನ್ ಕೆಲಸಗಳಿಗೆ, ಕೂಲಿ ಕೆಲಸಗಳಿಗೆ ಬರ್ತಾರೆ. ಅವರು ಹಿಂದಿನ ಕಲ್ತ್ಕೊಂಡಿರ್ತಾರೆ, ಇಂಗ್ಲೀಷನ್ನು ಕಲಿಯಲ್ಲ. ಆ ಕಾರಣಕ್ಕೆ ಅವರಿಗೆ ಸಾಫ್ಟ್ವೇರ್ ಜಾಬ್ಗಳು ಸಿಕ್ಕಲ್ಲ. ಬೆಂಗಳೂರು, ಹೈದರಾಬಾದ್, ಚೆನ್ನೈ ಅಂತ ಸಿಟಿಗಳಲ್ಲಿ ಅವರು ಬಂದ್ಬಿಟ್ಟು ಕೂಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಂಥ ಮಾತು ವೈರಲ್ ಆಗಿತ್ತು. ಈಗ ಉತ್ತರ ಪ್ರದೇಶದ ಜನರು ಅಯೋಧ್ಯೆಯಂತಹ ಒಂದು ದೊಡ್ಡ ಪ್ರವಾಸಿ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಎದ್ದು ನಿಂತಿರೋದ್ರಿಂದ 50,000 ಜನರಿಗೆ ಕೆಲಸ ಸಿಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದವರು, ಬಿಹಾರದ ಜನ ತಮಾಷೆ ಮಾಡಬಹುದು, ನಿಮ್ಮ ಟಾಯ್ಲೆಟ್ನ ನೀವೇ ತೊಳ್ಕೊಬೇಕಾಗತ್ತೆ, ನಾವಿನ್ನಲ್ಲಿಗೆ ಬರೋದಿಲ್ಲ ಅಂತ. ಯಾಕಂದರೆ ಅಯೋಧ್ಯೆಯಲ್ಲಿ 50,000 ಜನರಿಗೆ ಕೆಲಸ ಸಿಗ್ತಾ ಇದೆ. ಬಿಡಿ, ಉತ್ತರ ಪ್ರದೇಶದ ಜನಸಂಖ್ಯೆ ಹೋಲಿಸಿದರೆ ಅವು ದಕ್ಷಿಣ ಭಾರತಕ್ಕೆ ಕೆಲಸ ಹುಡ್ಕೊಂಡು ಬರಲೇಬೇಕು. 50,000 ಜನರಿಗೆ ಉದ್ಯೋಗ ಸಿಕ್ಕ ಕೂಡಲೇ ಏನು ದೊಡ್ಡ ಬದಲಾವಣೆ ಆಗೋದಿಲ್ಲ. ಆದರೆ 50,000 ಜನರಿಗೆ ಉದ್ಯೋಗ ಅನ್ನೋದು ಸಣ್ಣ ವಿಚಾರ ಅಲ್ಲ. ಅವರು ತಮ್ಮ ತಮ್ಮ ಊರಲ್ಲೇ ಉಳ್ಕೊಂಡು ಅಕ್ಕಪಕ್ಕದ ಜಿಲ್ಲೆಗಳಿಂದ ಬಂದು ಅಯೋಧ್ಯೆಯಲ್ಲಿ ಅಲ್ಲಿನ ಈಗ ಲಾಡ್ಜಿಂಗ್ಗಳು ಜಾಸ್ತಿ ಆಗ್ತಾ ಇದೆ, ಹೋಮ್ ಸ್ಟೇ, ರೆಸಾರ್ಟ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯ, ಒಂದು ದಿನಕ್ಕೆ ಅಲ್ಲಿಗೆ ಒಂದು 5 ಲಕ್ಷ ಜನ ಅಥವಾ 2 ಲಕ್ಷ ಜನ, 1 ಲಕ್ಷ ಜನ ಬರ್ತಾರೆ ಅಂದರೂ ಕೂಡ ಅಲ್ಲಿ ಎಷ್ಟು ಲಾಡ್ಜ್ಗಳು ಬೇಕಾಗಬಹುದು, ಎಷ್ಟು ರೆಸಾರ್ಟ್ಗಳು, ಎಷ್ಟು ಹೋಮ್ ಸ್ಟೇಗಳು, ಎಷ್ಟು ಮೂಲಭೂತ ಸೌಕರ್ಯಗಳು ಬೇಕಾಗ್ಬೋದು. ಇದೆಲ್ಲವನ್ನ ಮಾಡಲಿಕ್ಕೆ ಇನ್ನು ಈಗಾಗಲೇ ಸಾವಿರಾರು ಕೋಟಿಯ ವೆಚ್ಚದಲ್ಲಿ ಒಂದು ಸಿಟಿಯನ್ನು ಕೂಡ ನಿರ್ಮಾಣ ಮಾಡಲಾಗ್ತಾ ಇದೆ ಉತ್ತರ ಪ್ರದೇಶ ಸರ್ಕಾರ. ಅಯೋಧ್ಯೆ ಜಿಲ್ಲೆಯಲ್ಲಿ ಅಯೋಧ್ಯೆಯ ರಾಮ ಮಂದಿರದ ಪಕ್ಕದಲ್ಲೇನೆ ಒಂದು ಹೊಸ ನಗರವನ್ನೇ ನಿರ್ಮಾಣ ಮಾಡ್ತಾ ಇದೆ ಇಲ್ಲಿಗೆ ಬರುವಂತಹ ಪ್ರವಾಸಿಗರಿಗೋಸ್ಕರ. ಇದರ ಮೂಲಭೂತ ಸೌಕರ್ಯದ ಕೆಲಸಗಳು ಇದೆಲ್ಲದಕ್ಕೂ ಕೂಡ ಉತ್ತರ ಪ್ರದೇಶದ ಜನರು ಇನ್ನು ದಕ್ಷಿಣ ಭಾರತಕ್ಕೆ ಉದ್ಯೋಗ ಹುಡುಕೊಂಡು ಬರೋದು ಬೇಕಾಗಿಲ್ಲ. 2024ರ ಅಂತ್ಯದೊಳಗೆ 4 ಲಕ್ಷ ಕೋಟಿಯನ್ನ ಟೂರಿಸ್ಟ್ಗಳು ಖರ್ಚು ಮಾಡ್ತಾರೆ ಕೇವಲ ಅಯೋಧ್ಯೆಗೋಸ್ಕರ. 2024ರ ಅಂತ್ಯದೊಳಗೆ, ಈ ವರ್ಷದ ಅಂತ್ಯದೊಳಗೆ 4 ಲಕ್ಷ ಕೋಟಿಯನ್ನ ಪ್ರವಾಸಿಗರು ಅಯೋಧ್ಯೆಯಲ್ಲಿ ಬಂದು ಖರ್ಚು ಮಾಡ್ತಾರೆ, ಅಯೋಧ್ಯೆಗಾಗಿ ಖರ್ಚು ಮಾಡ್ತಾರೆ. ಇದು 2025ರ ಮಾರ್ಚ್ ಅಂದರೆ ಫೈನಾನ್ಷಿಯಲ್ ಇಯರ್ ಎಂಡ್ ಒಳಗೆ ಇನ್ನೂ ಹೆಚ್ಚುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಲೆಕ್ಕಾಚಾರವನ್ನು ಕೊಡಲಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಅಯೋಧ್ಯೆ ಉತ್ತರ ಪ್ರದೇಶ ಅನ್ನುವಂಥ ಒಂದು ರಾಜ್ಯಕ್ಕೆ ಒಂಥರ ವರವಾಗಿದೆ. ಇಡೀ ದೇಶ ಅತ್ತ ಕಡೆ ನೋಡ್ತಾ ಇದೆ. ಇನ್ನು ಸಹಜವಾಗಿಯೇ BJPಯ ಲೆಕ್ಕಾಚಾರ ಕೂಡ ಇಲ್ಲಿ ಗೆದ್ದಿದೆ. 80 ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯ ಉತ್ತರ ಪ್ರದೇಶವನ್ನು ಗೆದ್ದಿದ್ದೇ ಆದರೆ ಭಾರತವನ್ನು ಗೆಲ್ಲಬಹುದು ಅನ್ನುವ ಮಾತಿದೆ. ಅಂದರೆ ಉತ್ತರ ಪ್ರದೇಶದಲ್ಲಿ ಯಾರು ಆಡಳಿತದ ಚುಕ್ಕಾಣಿ ಹಿಡಿತಾರೋ ಅವರು ದೆಹಲಿ ಗದ್ದುಗೆ ಇರ್ತಾರೆ ಅಂತ. ಈಗ 80 ಲೋಕಸಭಾ ಕ್ಷೇತ್ರಗಳಿರುವಂತಹ ಉತ್ತರ ಪ್ರದೇಶದಲ್ಲಿ BJPಯದ್ದೇ ಹವಾ.
ಅಲ್ಲಿ ಮುಲಾಯಂ ಸಿಂಗ್ ಅವರ, ಈಗ ಮುಲಾಯಂ ಸಿಂಗ್ ತೀರ್ಕೊಂಡ ನಂತರ ಅವರ ಪುತ್ರ ಅಖಿಲೇಶ್ ಯಾದವ್ ಇದ್ದಾರೆ. ಇವರ ಆಟ ಇನ್ನು ನಡೆಯೋದಿಲ್ಲ. ಈಗಾಗಲೇ ಮುಲಾಯಂ ಸಿಂಗ್ ಬಗ್ಗೆ ayodhya ಆಗದಂತೆ ವಿರೋಧಿಸಿದ್ದವರೇ ಅವರು ಅನ್ನುವಂಥ ಒಂದು ದೊಡ್ಡ ಏನು ಆ ವಿಚಾರ ಚರ್ಚೆ ಆಗಿದೆ. ಈಗ bjpಯ ಹವಾ ಜೋರಾಗಿದೆ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಮತ್ತೆ bjp ಭರ್ಜರಿ ಬಹುಮತ ಜೊತೆ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ. ಯಾಕೆಂದರೆ ayodhyaಯ ರಾಮ ಮಂದಿರ ಖಂಡಿತ ಆ ಉತ್ತರ ಪ್ರದೇಶದ ಜನರ ಬದುಕನ್ನು ಬದಲಾಯಿಸಿದೆ. ಆ ಕಡೆಗೆ ದೊಡ್ಡ ಒಂದು ಮಟ್ಟದ ಆರ್ಥಿಕ ಶಕ್ತಿ ಕೂಡ ಬರ್ತಾ ಇದೆ ಉತ್ತರ ಪ್ರದೇಶಕ್ಕೆ. ಹಾಗಾಗಿ bjp ಮೊದಲ ಹೊಡೆತದಲ್ಲೇ ಒಂದು ದೊಡ್ಡ, ಅಂದರೆ ಒಂದೇ ಗುಂಡಿಗೆ ಲೋಕಸಭಾ ಒಂದು ರಾಜ್ಯವನ್ನೇ ಗೆದ್ದುಕೊಳ್ಳುವ ಮಟ್ಟಿಗೆ ಮುನ್ನುಗ್ತಾ ಇದೆ ಅಂತ ಹೇಳ್ಬೋದು.